ನಮಸ್ತೆ ವೀಕ್ಷಕರೇ, ನಿಮ್ಮಲ್ಲಿ ಸಾಕಷ್ಟು ಜನರಿಗೆ ಒಂದಿಷ್ಟು ಗೊಂದಲಗಳಿರುತ್ತೆ. ಏನಂತಂದ್ರೆ ಮಕ್ಕಳಿಗೆ ಚಿಕ್ಕ ವಯಸ್ಸಲ್ಲಿ ಚಿಕ್ಕ ಮಗು ಇದ್ದಾಗ ಹಲ್ಲು ಹುಟ್ಟುತ್ತಾ ಇರುವ ಸಮಯದಲ್ಲಿ ಕೆಲವೊಂದು ಮಕ್ಕಳಲ್ಲಿ ನೋವು ಕಾಣಿಸ್ಕೊಳ್ಳುತ್ತೆ. ಇನ್ನು ಕೆಲವೊಂದಿಷ್ಟು ಚಿಕ್ಕ ಪಾಪು ಮಕ್ಕಳಲ್ಲಿ ಏನು ಜ್ವರ ಅನ್ನೋದು ಬರುತ್ತೆ. ಮತ್ತೆ ಇನ್ನೊಂದಿಷ್ಟು ಜನರಿಗೆ ಮಕ್ಕಳು ಅಂದ್ರೆ ಒಂದು 6-7 ವರ್ಷದ ಮಕ್ಕಳಲ್ಲಿ ಹಾಲು ಹಲ್ಲು ಉದುರು ಹೋಗಿ ಶಾಶ್ವತ ಹಲ್ಲು ಹುಟ್ಟುವಾಗ ಪೇರೆಂಟ್ಸು ಯಾವ ರೀತಿಯಾಗಿ ಪ್ರಿಕಾಕ್ಷನ್ ತಗೋಬೇಕು, ಯಾವ ರೀತಿಯಾಗಿ ಮಕ್ಕಳಿಗೆ ಅಂತಹ ಸಮಯದಲ್ಲಿ ಆರೈಕೆ ನೀಡಬೇಕು, ಮತ್ತೆ ಮಕ್ಕಳಲ್ಲಿ ಹೆಚ್ಚಾಗಿ ಕ್ಯಾವಿಟೀಸ್ಗಳಾಗ್ತಾ ಇರುತ್ತೆ, ಇವುಗಳಿಗೆಲ್ಲ ಕಾರಣ ಏನು ಅನ್ನುವಂತಹ ಒಂದಿಷ್ಟು ಗೊಂದಲ ಇರುತ್ತೆ. ಇದೆಲ್ಲ ವಿಚಾರವಾಗಿ ಮಾಹಿತಿ ತಿಳಿಸ್ಕೊಳ್ಳಿಕ್ಕೆ ನಮ್ಮ ಜೊತೆ ಇವತ್ತು ಡಾಕ್ಟರ್ ಶಿವಾನಂದ್ ಅವರಿದ್ದಾರೆ, ದಂತ ವೈದ್ಯರು. ಅವ್ರನ್ನ ನಾನು ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ.
ನಮಸ್ತೆ.
ನಾನು ಆಗ್ಲೇ ಹೇಳಿದ ಹಾಗೆ ಚಿಕ್ಕ ಮಕ್ಕಳ ವಿಚಾರದಲ್ಲಿ ಒಂದಿಷ್ಟು ಪೇರೆಂಟ್ಸ್ಗೆ ಗೊಂದಲಗಳಿರುತ್ತೆ.
ಹೌದು.
ಯಾಕಂತಂದ್ರೆ ಆ ಹಳೆಯ ಕಾಲದಲ್ಲಿ ನಮ್ಮ ಅಜ್ಜಿ ಆಗಿರ್ಬೋದು, ಅಮ್ಮ ಆಗಿರ್ಬೋದು, ಅವರು ತಿಳಿಸ್ಕೊಡ್ತಾ ಇದ್ರು. ಆದ್ರೆ ಈಗ ಒಂದಿಷ್ಟು ಜನ ಹೊಸ ಮಾಡರ್ನ್ ಯುಗ ಆಗಿರೋದ್ರಿಂದ, ಏನು ಆಧುನಿಕತೆ ಬದಲಾಗ್ತಾ ಇರೋದ್ರಿಂದ ಹೊಸ ಹೊಸ ಏನು ಆಮಿಷಗಳಿಗೆ ನಾವು ಒಳಗಾಗ್ತಿದೀವಿ. ಹಾಗಾಗಿ ಚಿಕ್ಕ ಪಾಪು ಇದ್ದಾಗ, ಮೊದಲನೇದಾಗಿ ಚಿಕ್ಕ ಪಾಪು ಇದ್ದಾಗ ಕೆಲವೊಂದು ಮಕ್ಕಳಿಗೆ ಹಲ್ಲು ಏನು ಬೆಳವಣಿಗೆ ಆಗುವ ಸಮಯದಲ್ಲಿ ಜ್ವರ ಬರ್ತಾ ಇರತ್ತೆ, ನೋವು ಕಾಣಿಸ್ಕೋತಾ ಇರತ್ತೆ. ಆದ್ರೆ ಮಕ್ಕಳಿಗೆ ಹೇಳ್ಕೊಳ್ಳಿಕ್ಕಾಗೋದಿಲ್ಲ, ಪೇರೆಂಟ್ಸ್ ಆದವ್ರಿಗೆ ಅದು ಅರ್ಥ ಆಗೋದು ಇಲ್ಲ. ಅಂತ ಸಮಯದಲ್ಲಿ ಮಕ್ಕಳು ಅಥವಾ ಪೇರೆಂಟ್ಸು ಯಾವ ರೀತಿಯಾಗಿ ಜಾಗ್ರತೆಯನ್ನ ವಹಿಸ್ಬೇಕು?
ಮೊದಲನೇದಾಗಿ ಪೇರೆಂಟ್ಸು ಏನು ಮಾಡ್ತಾರೆ, ಭಾಳಷ್ಟು ಹಾಲಲ್ಲು ಅಂತ ನೆಗ್ಲೆಕ್ಟ್ ಮಾಡ್ತಾರೆ. ಸೊ ಹಾಲಲ್ಲು ನೆಗ್ಲೆಕ್ಟ್ ಮಾಡಿದ್ರೆ ಮಕ್ಳಿಗೆ ಏನಾಗಲ್ಲ, ಹಾಲಲ್ಲೆಲ್ಲ ಉದುರೋಗುತ್ತೆ ಅಂತ ನೆಗ್ಲೆಕ್ಟ್ ಮಾಡ್ತಾರೆ. ಈಗ ಚಿಕ್ಕದಲ್ಲಿ ಎಷ್ಟು ಚೆನ್ನಾಗಿರುತ್ತೋ ಹಲ್ಲು ನಿಮಗೆ ದೊಡ್ಡ ಪರ್ಮನೆಂಟ್ ಹಲ್ಲು ಅಂತ ಬರ್ತದೆ. ಈ ಪರ್ಮನೆಂಟ್ ಹಲ್ಲು ಬರೋದು ನಿಮಗೆ 6ರಿಂದ 8 ವರ್ಷದಲ್ಲಿ ಬರ್ತದೆ. ಸೊ ಬರೋದು ಸ್ಟಾರ್ಟ್ ಆದಾಗ ಏನಾಗ್ತದೆ, ಕ್ಯಾವಿಟಿ ನಿಮಗೆ ಆವಾಗಲೇ ನಿಮಗೆ ಏನು ಪ್ರಿವೆನ್ಷನ್ ಮಾಡಬೇಕು ಅರ್ಲಿ ಸ್ಟೇಜ್ ಅಂದರೆ ಏನು ಮಕ್ಕಳು ಇದಿರುತ್ತಲ್ಲ, ಸೊ ಮಕ್ಕಳು ನಿಮಗೆ 6 ಇಯರ್ಸಿಂದ ಪರ್ಮನೆಂಟಲ್ಲಿ ಬರ್ತದೆ. ಸೊ ಅದಕ್ಕೆ ಮುಂಚೆ ಮೊದಲು ಸ್ಟಾರ್ಟಿಂಗ್ 6 ಮಂತ್ಸ್ ಆದಮೇಲೆ ಮಕ್ಕಳಿಗೆ ಹಾಲಲ್ಲು ಅಂತೀವಿ. ಅದು <clears throat> ಹಾಲಲ್ಲು ಬಂದಾಗ ಏನಾಗ್ತದೆ, ಮಕ್ಕಳು ಯೂಶಲಿ ಹೇಳ್ಬೇಕಂದ್ರೆ ದೊಡ್ಡವ್ರಿಗೆ ಬ್ರಷ್ ಮಾಡೋಕ್ಕೆ ಬರೋಲ್ಲ.
ಹ್ಮ್ ಹೌದು ಹೌದು.
ಎಷ್ಟೋ ಜನಕ್ಕೆ ಹೆಂಗೆ ಬ್ರಷ್ ಮಾಡ್ತೀನಿ ಸರ್, ದಿನಕ್ಕೊಂದ್ಸರಿ ಮಾಡ್ತೀನಿ ಅಂತಾರೆ.
ಹ್ಮ್
ಸೊ ಆದ್ದರಿಂದ ಈಗ ಮಕ್ಕಳಿಗೆ ಏನಂದರೆ ಪ್ರತಿನಿತ್ಯ 2 ಟೈಮ್ ಬ್ರಷ್ ಮಾಡಲೇಬೇಕಾಗ್ತದೆ. ಸೊ 2 ಟೈಮ್ ಬ್ರಷ್ ಮಾಡಿದಾಗ ನಿಮಗೆ ಮಕ್ಕಳಿಗೆ ಏನಾಗಿ ಯೂಶಲಿ ದೊಡ್ಡವರಂತೂ ಚಾಕ್ಲೇಟ್ ತಿನ್ನೋಕ್ಕಾಗಲ್ಲ. ಈಗ ಚಾಕ್ಲೇಟ್ ಆಗಲಿ ಇಷ್ಟಪಡೋದು ಮಕ್ಕಳೇ.
ಹ್ಮ್
ಸೊ ನಾವು ಏನು ಮಾಡಬೇಕು ಅಂದರೆ ಆ್ಯಸ್ ಅ ಪೇರೆಂಟ್ಸು <clears throat> first ನೀವು ಮಾಡಬೇಕಾಗಿರೋದು ಪ್ರತಿ ನಿಮ್ಮ ಮಕ್ಕಳಿಗೆ ಬೆಳಗ್ಗೆ ಆಮೇಲೆ ಸಂಜೆ 2 ಟೈಮ್ ಬ್ರಷಿಂಗ್ ಮಾಡಲೇಬೇಕು. ಸೊ 2 ಟೈಮ್ ಬ್ರಷಿಂಗ್ ಮಾಡಿದಾಗ ಏನಾಗ್ತದೆ, ಈಗ ಮಕ್ಕಳು ಬೆಳಗ್ಗೆ ತಿಂದಿರ್ತಾರೆ, ಸ್ಕೂಲ್ಗೆ ಹೋಗ್ತಾರೆ. <clears throat> ಸ್ಕೂಲಿಂದ ವಾಪಸ್ ಬಂದಾಗ ಮಧ್ಯೆ ಪ್ರತಿ ಸ್ಕೂಲಲ್ಲೂ ಒಂದು ಬರ್ತಡೇ ಇದ್ದೇ ಇರುತ್ತೆ.
ಹೌದು.
ದಿನಕ್ಕೊಂದು ಕ್ಲಾಸಲ್ಲಿ ಅಂದರೆ ಒಂದು ಕೇಕು, ಒಂದು ಬರ್ತಡೇ ಚಾಕ್ಲೇಟ್ ಇದ್ದೇ ಇರ್ತದೆ. ಸೊ ಅದು ತಿಂದಾಗ ಏನಾಗ್ತದೆ, ಮಕ್ಕಳು ಕ್ಯಾವಿಟಿ ಹಂಗೆ ಇರ್ತದೆ. ನಾಳೆ ತಿರ್ಗಿ ಮತ್ತೆ ನಾಳೆ ಬೆಳಗ್ಗೆನೇ ಬ್ರಷ್ ಮಾಡೋದು. So as a primary precaution ಅಂದರೆ 2 ಟೈಮ್ ಬ್ರಷಿಂಗ್.
ಹ್ಮ್
ಸೊ ಎರಡನೇದಾಗಿ ಏನಂದರೆ, ಯಾವುದೇ ಒಂದು ಸಣ್ಣ ಉಳುಕಲು ನಿಮಗೆ ಪೇರೆಂಟ್ಸ್ ಕಂಡು ಬಂದಲ್ಲಿ ಏನಾಗ್ತದೆ, ಸ್ಮಾಲ್ ಕ್ಯಾವಿಟಿ ಥರ ಬರ್ತದೆ. ಈ ಅಲ್ಲಿಂದ ದಂತಚಿಕಿತ್ಸೆ ಏನು ಅಂದರೆ, ನೀನು ಇಮಿಡಿಯೇಟಾಗಿ ನಿಮಗೆ ಅದೇನು ಇಮಿಡಿಯೇಟಾಗಿ ಯಾವುದೇ ಉಳ್ಕಲಾಗಲ್ಲ.
ಹ್ಮ್
ಸೊ ಇಮಿಡಿಯೇಟಾಗಿ ನಿಮ್ಗೇನು ಪೇಯ್ನ್ ಬರೋಲ್ಲ.
ಹೌದು.
ಅದು ಸಣ್ಣದಾಗಿ ಒಂದು ಸ್ಮಾಲ್ ಚಿಕ್ಕಿ ಥರ ಕಾಣ್ತದೆ, ಅದನ್ನು ಸ್ಮಾಲ್ ಕೇರೀಸ್ ಅಥವಾ ಕ್ಯಾವಿಟಿ ಅಂತೀವಿ.
ಹ್ಮ್ ಹ್ಮ್
ಸೊ ಆ ಕ್ಯಾವಿಟಿ ಆದಾಗ ಏನಾಗ್ತದೆ, ಪೇರೆಂಟ್ಸು ಅದು ಸ್ವಲ್ಪ ಈ ನಡುವಿಂದ ಇತ್ತೀಚಿನ ದಿನಗಳಲ್ಲಿ <clears throat> parents ಅವರು ಜಾಗೃತರಾಗ್ತಾ ಇದ್ದಾರೆ. ಸರ್ ಏನೋ ಉಳ್ಕಲ್ಲಿದೆ ನೋಡಿ ಸರ್, ಏನೋ ಹಾಲಲ್ಲಿ ಕಪ್ಪಿದೆ ಅಂತ, ಸ್ವಲ್ಪ <clears throat> ಹಲ್ಲು ಕಪ್ಪಿದೆ ಅಂತ ಅಂತಾರೆ.
ಹೌದು.
ಸೊ ಬಂದಾಗ ಏನಾಗ್ತದೆ, ನಾವು ಸ್ಮಾಲ್ ಫಿಲ್ಲಿಂಗ್ ಅಂತೀವಿ. ಫಿಲ್ಲಿಂಗ್ ಮಾಡಿದಾಗ ಏನಾಗ್ತದೆ, ಮಕ್ಕಳಲ್ಲೂ ರೂಟ್ ಚಿಕಿತ್ಸೆ ಬರ್ತದೆ. ಸೊ ಆ ಕ್ಯಾವಿಟಿ ಆಳವಾಗ ನಾವು ಅವಾಯ್ಡ್ ಮಾಡ್ಬೋದು. ಸೊ ಅವಾಯ್ಡ್ ಮಾಡೋ ಥರ ನಾವು ಈಗ ಸ್ಮಾಲ್ ಫಿಲ್ಲಿಂಗ್ ಮಾಡಿದ್ರೆ ಆ ಕ್ಯಾವಿಟಿ ಪ್ರೊಸೀಡ್ ಆಗೋಲ್ಲ. ಈಗ ನೀವು ಹಂಗೆ ಬಿಡ್ತಾ ಹೋದ್ರೆ ಏನಾಗ್ತದೆ, ಈಗ ಹಾಲಲ್ಲೂ ಉದುರೋಗುತ್ತೆ ಉದುರೋಗುತ್ತೆ ಅಂತ ಈಗ ನಮ್ಮ ಹತ್ರ ಬರೋ ಪೇಷಂಟ್ ಕೆಲವರು ಅಜ್ಜಿ ತಾತಿರು ಏ ಉದುರೋಗುತ್ತೆ ಬಿಡಪ್ಪ ಏನೋ ಆಗಲ್ಲ ಅಂತಾರೆ. ಆ ಥರ ಮಾಡೋ ಚಾನ್ಸ್ ಜಾಸ್ತಿ. ಸೊ ಅವಾಗ ಏನಾಗ್ತದೆ, ಉದುರೋಗ್ಲಿ ಉದುರೋಗ್ಲಿ ಅಂತ ಕಾಯೋ ಅಷ್ಟೊತ್ತಿಗೆ 6ರಿಂದ 7 ವರ್ಷ ಪರ್ಮನೆಂಟ್ ಸ್ಟಾರ್ಟ್ ಆಗುತ್ತೆ.
ಹೌದು ಹೌದು.
ಸೊ ಕೆಲವೊಂದು ಮಕ್ಕಳು ಪರ್ಮನೆಂಟಲ್ಲೇ ಉಳ್ಕಲ್ ಮಾಡ್ಕೊಂಡಿರ್ತಾರೆ. ಸೊ ಅವ್ರಿಗೆ ಅರಿವಿರಲ್ಲ, ಇದು ಪರ್ಮನೆಂಟ್ ಅಲ್ಲ, ಉದ್ರಲ್ಲ, ಮಿಲ್ಕ್ ಟೀತ ಅದು ಅರಿವಿರಲ್ಲ. ಸೊ ಅದರಿಂದ ಈಗ ಅದಕ್ಕೋಸ್ಕರ ಪೇರೆಂಟ್ಸ್ ಸ್ಮಾಲ್ ಇದ್ದಾಗ ಯೂಶಲಿ ಪ್ರತಿ 6 ತಿಂಗಳಿಗೊಮ್ಮೆ ಮಕ್ಳಿಗೆ ಚೇಂಜಸ್ ಬರ್ತದೆ. ಸೊ ನಾವು ಹೇಳೋ ದಂತವೈದ್ಯರು ಏನು ಅಡ್ವೈಸ್ ಮಾಡ್ತೀವಿ ಅಂದರೆ, ನಿಮ್ಮ ಮಕ್ಳಿಗೆ ಪ್ರತಿ 6 ತಿಂಗಳಿಗೊಮ್ಮೆ ನಿಮ್ಮ ದಂತವೈದ್ಯರಲ್ಲಿ ಚೆಕಪ್ ಮಾಡ್ಕೊಂಡು ಪ್ರತಿ 6 ಮಂತ್ಸ್. ಸೊ ನೀವು ಅದೊಂದು ಸೇಫರ್ ಪೀರಿಯಡ್. ಸೊ ಪ್ರತಿ 6 ತಿಂಗಳ ಪ್ರತಿಯೊಂದಲ್ಲೂ ಹಲ್ಲು ಹುಟ್ಟುತ್ತೆ, ಕೆಲವೊಂದಲ್ಲೂ ಬೆಳವಣಿಗೆ ಬರ್ತಾ ಇರ್ತದೆ, ಕೆಲವೊಂದಲ್ಲೂ ಪ್ರೀ ಶೆಡಿಂಗ್ ಅಂದರೆ ಅವು ಬೀಳೋಕೆ ಮುಂಚೆ ಅಲ್ಲಾಡ್ತಾ ಇರುತ್ತೆ. ಸೊ ಕೆಲವು ಅಲ್ಲಾಡಲ್ಲ ನಾವು ರಿಮೂವ್ ಮಾಡಿದ್ರೆ ಬರೋ ಪರ್ಮನೆಂಟಲ್ಲಿ ಜಾಗ ಮಾಡಿಕೊಡ್ಬೇಕು. ಸೊ ಈ ಥರ ಇದು ಪ್ರೈಮರಿ ಟ್ರೀಟ್ಮೆಂಟ್. ಸೊ ನಮ್ಮ ಮಕ್ಳಿಗೆ ಪ್ರಿವೆಂಟ್ ಮಾಡೋಕ್ಕೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.